ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಆರನೇ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ನಿನ್ನೆ ಅಶ್ವಿನಿ ಗೌಡ ಅವರಿಗೆ ರಕ್ಷಿತಾ ಪರ ನಿಂತು ಗ್ರಹಚಾರ ಬಿಡಿಸಿದ್ರು. ಹೌದು, ಅಶ್ವಿನಿ ಗೌಡ ಅವರು ಪ್ರತಿ ಬಾರಿ ತಪ್ಪು ಮಾಡಿದ್ರು ಒಳ್ಳೆ ರೀತಿಯಲ್ಲಿ ಬುದ್ಧಿವಾದವನ್ನ ಕಿಚ್ಚ ಸುದೀಪ್ ಅವರು ಹೇಳ್ತಾ ಇದ್ರು. ಆದರೂ ಸಹ ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದ ಅಶ್ವಿನಿ ಗೌಡ ಅವರಿಗೆ ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಗರಂ ಆಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಪ್ರತಿ ಸಂಡೇನೂ ಕೂಡ ಸೂಪರ್ ಸಂಡೇ ವಿತ್ ಸುದೀಪ ಎನ್ನುವ ಕಾರ್ಯಕ್ರಮವನ್ನ ಶುರು ಮಾಡ್ತಾರೆ. ಸಂಡೇ ಫಂಡೇ ಎನ್ನುವ ಹಾಗೆ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಮನರಂಜನೆಯನ್ನ ಕೊಡ್ತಾರೆ. ಆದರೆ ಈ ವಾರ ಸ್ಪರ್ಧಿಗಳು ಮಾಡಿರುವ ತಪ್ಪುಗಳು ಅತಿ ಹೆಚ್ಚಾದ ಕಾರಣ ಈ ಸಂಡೇ ಫಂಡೇ ಎನ್ನುವ ಕಾನ್ಸೆಪ್ಟ್ನ ಬಿಟ್ಟು ಈ ಭಾನುವಾರದ ಎಪಿಸೋಡ್ನಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯನ್ನ ಮುಂದುವರಿಸಿದ್ದಾರೆ. ಅತಿಯಾಗಿ ಮೆರೆಯುತ್ತಿದ್ದ ರಿಷಾ ಗೌಡ ಅವರಿಗೆ ಇಂದು ಕಿಚ್ಚ ಸುದೀಪ್ ಅವರು ಎಲ್ಲರ ಮುಂದೆ ನೀರನ್ನ ಇಳಿಸಿದ್ದಾರೆ. ಇನ್ನು ಗಿಲ್ಲಿ ಮೇಲೆ ಕೈ ಮಾಡಿದ ತಪ್ಪಿಗೆ ರಿಷಾ ಗೌಡ ಅವರು ಮನೆಯಿಂದ ಆಚೆ ಹೋಗ್ತಾರಾ? ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡ ಡಿಸಿಷನ್ ಆದ್ರೂ ಏನು? ಕಿಚ್ಚ ಸುದೀಪ್ ಅವರು ರಿಷಾ ಗೌಡ ಅವರಿಗೆ ಕೊಟ್ಟಿರುವ ಶಿಕ್ಷೆ ಆದ್ರೂ ಏನು? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೆ ಕೈ ಮಾಡುವಂತಿಲ್ಲ, ಅಸಭ್ಯ ಪದಗಳನ್ನ ಬಳಸುವಂತಿಲ್ಲ, ಆಂಗ್ಲ ಭಾಷೆಯಲ್ಲಿ ಮಾತನಾಡುವಂತಿಲ್ಲ, ಹೀಗೆ ಹತ್ತು ಹಲವಾರು ರೂಲ್ಸ್ಗಳು ಬಿಗ್ ಬಾಸ್ ಮನೆಯಲ್ಲಿ ಇರುತ್ತೆ. ಈ ಎಲ್ಲ ರೂಲ್ಸ್ಗಳನ್ನ ಓದಿಯೇ ಸ್ಪರ್ಧಿಗಳು ಸೈನ್ ಮಾಡಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರ್ತಾರೆ. ಆದರೆ ಈ ವಾರದ ಎಪಿಸೋಡ್ನಲ್ಲಿ ರಿಷಾ ಗೌಡ ಅವರು ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ದು ಬಿಗ್ ಬಾಸ್ ಮನೆಯಿಂದ ಆಚೆ ಸಿಕ್ಕಾಪಟ್ಟೆ ಚರ್ಚೆಗೆ ಗುರಿಯಾಗಿದ್ದಾರೆ. ಇನ್ನು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ರಿಷಾ ಗೌಡ ಅವರಿಗೆ ನೇರವಾಗಿ ಒಬ್ಬರ ಮೇಲೆ ಕೈ ಮಾಡುವುದು ಬಿಗ್ ಬಾಸ್ ಮನೆಯಲ್ಲಿ ಓಕೆ ಇಲ್ಲ. ದೇವರು ಕೊಟ್ಟಿರೋ ಎರಡು ಕೈಗಳನ್ನ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡಬೇಕು, ಇಲ್ಲ ಗೆಲ್ಲೋದಕ್ಕೆ ಯೂಸ್ ಮಾಡಬೇಕು. ರೂಲ್ಸ್ ಗೊತ್ತಿದ್ರು ಒಬ್ಬರ ಮೇಲೆ ಕೈ ಮಾಡಿದ್ದು ಎಷ್ಟು ಸರಿ? ಇದೇ ತಪ್ಪನ್ನ ಒಬ್ಬ ಹುಡುಗ ಹುಡುಗಿ ಮೇಲೆ ಕೈ ಮಾಡಿದ್ರೆ ಏನೆಲ್ಲ ಆಗ್ತಾ ಇತ್ತು? ನಾನು ನೋಡ್ತಾ ಇರೋ ಹಾಗೆ ಈ ಸೀಸನ್ ಹನ್ನೆರಡರಲ್ಲಿ ಬಿಗ್ ಬಾಸ್ ಕೊಡುವಂತಹ ನಿಯಮಗಳನ್ನ ಯಾವ ಸ್ಪರ್ಧಿಗಳು ಕೂಡ ಪಾಲಿಸುತ್ತಿಲ್ಲ. ನಿಮಗೆ ನೀವೇ ಬಿಗ್ ಬಾಸ್ಗಳಾಗಿದ್ದೀರಾ. ಏನಾದರೂ ಹೇಳಿದ್ರೆ ನಾ ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ನಾ ಆಚೆ ಇರೋದೆಲ್ಲ ಹೀಗೇನೆ ಅಂತ ಪೋಸ್ಟ್ ಕೊಡ್ತೀರಾ. ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಇರೋದಕ್ಕೆ ಇದು ನಿಮ್ಮ ಮನೆಯಲ್ಲ, ಬಿಗ್ ಬಾಸ್ ಮನೆ. ನಿಮಗೆ ಮುಂಚೆಯಿಂದಲೂ ವಾರ್ನಿಂಗ್ ಕೊಡ್ತಾನೆ ಬಂದಿದ್ದೀನಿ, ಅತಿಯಾದ ಜಗಳ ಮನೆಗೆ ಮನಸ್ಸಿಗೆ ಒಳ್ಳೇದಲ್ಲ ಅಂತ. ಮಾತೆತ್ತಿದ್ರೆ ಸಾಕು ಜಗಳ ಜಗಳ. ನೀವು ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ಜಗಳ ಬಿಟ್ಟು ಇನ್ನೇನೂ ಮಾಡಿಲ್ಲ. ಇನ್ನು ರೂಲ್ಸ್ ಫಾಲೋ ಮಾಡಲ್ಲ, ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾರೆ ಎನ್ನುವ ಕಾರಣಗಳನ್ನು ಕೊಟ್ಟು ಬೇರೆಯವರನ್ನ ನಾಮಿನೇಟ್ ಮಾಡ್ತೀರಾ. ಆದರೆ ನೀವುಗಳು ಫಾಲೋ ಮಾಡ್ತಾ ಇದ್ದೀರಾ ಎಂದು ನೇರವಾಗಿ ರಿಷಾ ಗೌಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದು ಹೀಗೆ ಕಂಟಿನ್ಯೂ ಆಗ್ತಾ ಇದ್ರೆ ಬಿಗ್ ಬಾಸ್ ನಿಯಮಗಳಿಗಾಗಲಿ ಬಿಗ್ ಬಾಸ್ಗಾಗಲಿ ನೀವು ರೆಸ್ಪೆಕ್ಟ್ ಕೊಡುವಂತಾಗಲ್ಲ. ಹೀಗಾಗಿ ನಿಮ್ಮೆಲ್ಲರಿಗೂ ಒಂದು ಟಾಸ್ಕ್ ಕೊಡ್ತಿದ್ದೀನಿ. ರಿಷಾ ಗೌಡ ಅವರು ಮನೆಯಲ್ಲಿ ಇರಬೇಕಾ ಇಲ್ಲ ಎಲಿಮಿನೇಟ್ ಆಗಿ ಆಚೆ ಹೋಗ್ಬೇಕಾ ಎಂದು ನೀವುಗಳೇ ಡಿಸೈಡ್ ಮಾಡಿ. ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಕನ್ಫೆಷನ್ ರೂಮ್ಗೆ ಹೋಗಬೇಕು. ಅಲ್ಲಿ ನಿಮ್ಮ ಮುಂದೆ ರೆಡ್ ಕಾರ್ಡ್ ಹಾಗೂ ಯೆಲ್ಲೋ ಕಾರ್ಡ್ ಇರುತ್ತದೆ.
ಯೆಲ್ಲೋ ಕಾರ್ಡ್ನ ಕೊಟ್ಟು ನೀವು ವಾರ್ನಿಂಗ್ ಕೊಟ್ಟು ಮನೆಯಲ್ಲಿ ಉಳಿಸ್ಕೊಳ್ತೀರೋ, ಇಲ್ಲ ರೆಡ್ ಕಾರ್ಡ್ ಕೊಟ್ಟು ರಿಷಾ ಗೌಡ ಅವರಿಗೆ ಎಲಿಮಿನೇಟ್ ಮಾಡ್ತೀರೋ, ಇದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದು ಹೇಳ್ತಾರೆ. ಕಿಚ್ಚ ಸುದೀಪ್ ಅವರು ಹೇಳಿರುವ ಪ್ರಕಾರ ರಿಷಾ ಗೌಡ ಅವರನ್ನ ಹೊರತುಪಡಿಸಿ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕನ್ಫೆಷನ್ ರೂಮ್ಗೆ ಹೋಗಿ ಈ ಒಂದು ಪ್ರಕ್ರಿಯೆಯನ್ನ ಸಂಪೂರ್ಣಗೊಳಿಸಿದ್ದಾರೆ. ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳು ರೆಡ್ ಕಾರ್ಡ್ ಕೊಟ್ಟರೆ ಇನ್ನು ಕೆಲವು ಸ್ಪರ್ಧಿಗಳು ಯೆಲ್ಲೋ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಕೊನೆಗೆ ಅತಿ ಹೆಚ್ಚು ಯೆಲ್ಲೋ ಕಾರ್ಡ್ ಪಡೆದ ರಿಷಾ ಗೌಡ ಅವರು ಈ ಒಂದು ನಾಮಿನೇಷನ್ ಇಂದ ಪಾರಾಗಿ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಈ ಒಂದು ನಿರ್ಧಾರಕ್ಕೆ ರಿಷಾ ಗೌಡ ಅವರು ಫುಲ್ ಶಾಕ್ ಆಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಮನೆಯಲ್ಲಿ ಸೇಫ್ ಆದ ರಿಷಾ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಶಿಕ್ಷೆಯ ರೂಪವಾಗಿ ಇಪ್ಪತ್ನಾಲ್ಕು ಗಂಟೆ ಕಳಪೆಯಾಗಿ ಜೈಲಲ್ಲಿ ಇರಬೇಕು ಎಂದು ಆದೇಶವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ವಾರಕ್ಕೆ ನೇರವಾಗಿ ನಾಮಿನೇಟ್ ಕೂಡ ಮಾಡಿದ್ದಾರೆ. ಅತಿಯಾಗಿ ಮೆರೆತಿದ್ದ ರಿಷಾ ಗೌಡ ಅವರಿಗೆ ಇಂದು ಕಿಚ್ಚ ಸುದೀಪ್ ಅವರು ತನ್ನ ಕೆಚ್ಚನ ಪಂಚಾಯಿತಿಯಲ್ಲಿ ನೀರನ್ನ ಇಳಿಸಿದ್ದಾರೆ. ಹೌದು, ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದನೂ ಒಂದಲ್ಲ ಒಂದು ವಿಚಾರಕ್ಕೆ ಒಬ್ಬರಲ್ಲ ಒಬ್ಬರನ್ನ ಟಾರ್ಗೆಟ್ ಮಾಡುತ್ತಾ, ಜಗಳ ಮಾಡುತ್ತಾ, ಕಿತ್ತಾಟ ಮಾಡ್ತಾ, ಜಗಳವನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದಲ್ಲದೆ ಅಸಭ್ಯ ಪದಗಳನ್ನು ಕೂಡ ಬಳಸ್ತಾ ಇದ್ರು. ಕಿಚ್ಚ ಸುದೀಪ್ ಅವರು ಎಷ್ಟೇ ವಾರ್ನಿಂಗ್ ಕೊಟ್ಟರೂ ಕೂಡ ರಿಷಾ ಗೌಡ ಅವರು ತಾವಾಡಿದ್ದೇ ಆಟ ಎನ್ನುವ ಹಾಗೆ ಬೀಗ್ತಾ ಇದ್ರು. ಆದರೆ ಈ ವಾರ ಗಿಲ್ಲಿ ಮೇಲೆ ಕೈ ಮಾಡಿ ಮನೆಯ ಮುಖ್ಯ ನಿಯಮವನ್ನ ಉಲ್ಲಂಘಿಸಿ ಕಿಚ್ಚನ ಕೋಪಕ್ಕೆ ಗುರಿಯಾಗಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಕೊಟ್ಟ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಿಚ್ಚ ಅವರು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಏನ್ ಹೇಳ್ತೀರಾ? ಕಿಚ್ಚ ಸುದೀಪ್ ಅವರು ಕೊಟ್ಟ ಶಿಕ್ಷೆ ಬಗ್ಗೆ ಏನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.